ಎಲ್ಲ ಕನ್ನಡದ ಮನಸ್ಸುಗಳಿಗೆ ನಮಸ್ಕಾರ. ಇತ್ತೀಚೆಗಷ್ಟೇ ಬಿಜೆಪಿ ಶಾಸಕರಾದ ಸುರೇಶ್ ಕುಮಾರ್ ಅವರು ಬೆಂಗಳೂರಿನಿಂದ ಕನ್ಯಾಕುಮಾರಿಯ ತನಕ ಸೈಕಲ್ ಯಾತ್ರೆ ಮುಗಿಸ್ಕೊಂಡು ಬಂದಿದ್ದು ನಿಮಗೆಲ್ಲ ಗೊತ್ತೇ ಇದೆ. ಇದೀಗ ಸುರೇಶ್ ಕುಮಾರ್ ಅವರ ಸಾಹಸವನ್ನ ಸ್ವತಃ ಪ್ರಧಾನಿ ಮೋದಿಯವರೇ ಶ್ಲಾಘನೆ ಮಾಡಿದ್ದಾರೆ. ಹಾಗಾದ್ರೆ ಈ ಸಾಹಸ ಯಾತ್ರೆ ಬಗ್ಗೆ ಮೋದಿ ಯಾವ ರೀತಿ ಪ್ರತಿಕ್ರಿಯಿಸಿದ್ದಾರೆ ತಿಳಿಯೋಣ ಈ ವಿಶೇಷ ವರದಿಯಲ್ಲಿ. ನೀವು ನೋಡ್ತಾ ಇದ್ದೀರಿ BB News Kannada, ನಾನು ಅಕ್ಷತಾ ಕುಲಕರ್ಣಿ. ತನ್ನ ಎಪ್ಪತ್ತನೆಯ ವಯಸ್ಸಿನಲ್ಲಿ ಬೆಂಗಳೂರಿನಿಂದ ಕನ್ಯಾಕುಮಾರಿಯವರೆಗೆ ಸುಮಾರು ಏಳ್ನೂರು ಕಿಲೋಮೀಟರ್ ಸೈಕಲ್ ಪ್ರವಾಸ ಕೈಗೊಂಡ ಮಾಜಿ ಸಚಿವ ಮತ್ತು ಬಿಜೆಪಿ ಶಾಸಕ ಎಸ್ ಸುರೇಶ್ ಕುಮಾರ್ ಅವರ ಸಾಧನೆಯನ್ನ ಪ್ರಧಾನಿ ನರೇಂದ್ರ ಮೋದಿ ಅವರು ಮುಕ್ತಕಂಠದಿಂದ ಶ್ಲಾಘಿಸಿದ್ದಾರೆ. ಗುರುವಾರ ದೂರವಾಣಿ ಮೂಲಕ ಸುರೇಶ್ ಕುಮಾರ್ ಅವರೊಂದಿಗೆ ಮಾತನಾಡಿದ ಮೋದಿ ಈ ಸಾಹಸದ ಬಗ್ಗೆ ಮೆಚ್ಚುಗೆಯನ್ನ ಸೂಚಿಸಿ ವಿವರಗಳನ್ನ ಪಡೆದುಕೊಂಡ್ರು. ಸುರೇಶ್ ಕುಮಾರ್ ಅವರು ತೀವ್ರ ಅನಾರೋಗ್ಯದಿಂದ ಚೇತರಿಸಿಕೊಂಡ ನಂತರ ಇಂತಹ ಕಠಿಣ ಸೈಕಲ್ ಯಾತ್ರೆ ಮಾಡಿರುವುದು ಪ್ರಧಾನಿಯವರ ಅಚ್ಚರಿಗೆ ಕಾರಣವಾಯಿತು. ಸುಮಾರು ಐವತ್ತೊಂದು ವರ್ಷಗಳ ನಂತರ ಅವರು ತಮ್ಮ ಸ್ನೇಹಿತರೊಂದಿಗೆ ವಿವೇಕಾನಂದ ಶಿಲಾ ಸ್ಮಾರಕಕ್ಕೆ ಸೈಕಲ್ ಮೂಲಕ ಭೇಟಿ ನೀಡಿರುವುದು ನಿಜಕ್ಕೂ ಸ್ಫೂರ್ತಿದಾಯಕ ಎಂದು ಮೋದಿ ಬಣ್ಣಿಸಿದ್ದಾರೆ. ಅಲ್ಲದೆ ಅವರ ತಂಡವು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಒಟ್ಟು ಎಂಟು ಸಾವಿರ ಕಿಲೋಮೀಟರ್ ಸೈಕ್ಲಿಂಗ್ ಮಾಡಿರೋದನ್ನ ಕೇಳಿ ಮೋದಿ ಅವರು ಸಂತಸ ವ್ಯಕ್ತಪಡಿಸಿದ್ದಾರೆ. ಈ ಬಗ್ಗೆ ಪ್ರಧಾನಮಂತ್ರಿಗಳು ತಮ್ಮ ಸಾಮಾಜಿಕ ಜಾಲತಾಣ ಎಕ್ಸ್ ಖಾತೆಯಲ್ಲಿ ಕನ್ನಡದಲ್ಲೇ ಪೋಸ್ಟ್ ಹಂಚಿಕೊಂಡಿದ್ದಾರೆ. ಸುರೇಶ್ ಕುಮಾರ್ ಅವರ ದೃಢ ನಿರ್ಧಾರ ಮತ್ತು ಅಚಲ ಮನೋಭಾವವು ಎಲ್ರಿಗೂ ಮಾದರಿಯಾಗಿದ್ದು, ಇದು ಫಿಟ್ನೆಸ್ ಬಗ್ಗೆ ದೇಶಕ್ಕೆ ಒಂದು ಪ್ರಮುಖ ಸಂದೇಶ ನೀಡುತ್ತದೆ ಎಂದು ಅವರು ಹೇಳಿದ್ದಾರೆ. ಪ್ರಧಾನಿಯವರ ಈ ಬೆನ್ನು ತಟ್ಟುವಿಕೆಯಿಂದ ಸುರೇಶ್ ಕುಮಾರ್ ಅವರು ಹರ್ಷ ವ್ಯಕ್ತಪಡಿಸಿದ್ದು, ಇದು ತಮ್ಮ ಜೀವನದ ಅತ್ಯಂತ ಸಂತಸದ ಕ್ಷಣ ಎಂದು ಬರೆದುಕೊಂಡಿದ್ದಾರೆ. ಸುರೇಶ್ ಕುಮಾರ್ ಅವರು ಕನ್ಯಾಕುಮಾರಿ ತಲುಪ್ತಿದ್ದ ಹಾಗೆ ನಮ್ಮ ಬಿಬಿ ನ್ಯೂಸ್ ಜೊತೆ ಎಕ್ಸ್ಕ್ಲೂಸಿವ್ ಆಗಿ ದೂರವಾಣಿ ಸಂಭಾಷಣೆಯನ್ನ ಈ ಸಂದರ್ಭದಲ್ಲಿ ನೆನೆಸ್ಕೊಳ್ಬಹುದು. ಸುರೇಶ್ ಕುಮಾರ್ ಅವರ ಮನೋಶಕ್ತಿ ಹಾಗೂ ಆತ್ಮವಿಶ್ವಾಸ ಅವರ ವೈಯಕ್ತಿಕ ಹಾಗೂ ರಾಜಕೀಯ ಜೀವನದಲ್ಲೂ ಎದ್ದು ಕಾಣುತ್ತದೆ. ಯುವಕರಾಗಿದ್ದಾಗ ಕನ್ಯಾಕುಮಾರಿಗೆ ಸೈಕಲ್ನಲ್ಲಿ ಹೋಗಿದ್ದ ಸುರೇಶ್ ಕುಮಾರ್ ಇದೀಗ ಮತ್ತೆ ಐವತ್ತು ವರ್ಷಗಳ ನಂತರ ಸೈಕಲ್ ಪ್ರವಾಸ ಹೋಗಿರೋದು ಪ್ರಧಾನಿಯ ಗಮನಕ್ಕೂ ಬಂದಿದೆ ಅನ್ನೋದು ವಿಶೇಷ. ಇದಾಗಿತ್ತು ಈ ಕ್ಷಣದ ಸ್ಪೆಷಲ್ ಸ್ಟೋರಿ. ನೈಜ ಹಾಗೂ ತಾಜಾ ಸುದ್ದಿ, ಪ್ರಾಮಾಣಿಕ ವರದಿ, ನಿಷ್ಠೂರ ವಿಶ್ಲೇಷಣೆಗಳಿಗಾಗಿ ಸದಾ ಗಮನಿಸಿ BB News Kannada. ಇದು ಕನ್ನಡಿಗರ ಪ್ರತಿಧ್ವನಿ.